ನಮಸ್ತೆ. ಗಣಪತಿ ಬಪ್ಪ ಮೋರಯ. ಇನ್ನೇನು ಗಣಪತಿ ಹಬ್ಬ ಬರ್ತಾ ಇದೆ, ಇನ್ನು ಗಣೇಶನ ಅಲೆ ಶುರು ಆಗತ್ತೆ. ಬನ್ನಿ, ಗಣಪತಿಯ ಬಗ್ಗೆ ಎಷ್ಟಾಗತ್ತೆ ಅಷ್ಟು ತಿಳ್ಕೊಂಡು, ತಿಳಿದಷ್ಟು ಗಣಪತಿ ಹತ್ತಿರ ಆಗ್ತಾನೆ. ತಿಳಿತಾ ತಿಳಿತಾ ಅವನ ಜೊತೆ ಒಂದಾಗೋಣ, ಅವನನ್ನು ಆರಾಧಿಸೋಣ. ಆರಾಧಿಸಿಕೊಂಡು ನಮ್ಮ ಹೃದಯದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋಣ. ಸೊ ಗಣಪತಿಗೆ ನಾವು ಕ್ಲೋಸ್ ಆಗಬೇಕಂದ್ರೆ ಅವನ ಬಗ್ಗೆ ಎಷ್ಟು ವಿಷಯಗಳಿದೆ ಅಷ್ಟು ವಿಷಯಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಬನ್ನಿ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ ಅನ್ನುವಂಥ ಒಂದು ಫೇಮಸ್ ಶ್ಲೋಕ ಇದೆ. ಮಹಾರಾಷ್ಟ್ರದ ಯಾವುದೇ ಮನೆಯಲ್ಲಿ ಹೋದರೂ ಕೂಡ ಅಥವಾ ಉತ್ತರ ಕರ್ನಾಟಕದ ಯಾವುದೇ ಮನೆಯಲ್ಲಿ ಹೋದರೂ ಕೂಡ ಈ ಶ್ಲೋಕವನ್ನು, ಈ ಒಂದು ಪ್ರಾರ್ಥನೆಯನ್ನು ಗಣಪತಿಗೆ ಹೇಳ್ತಾರೆ. ಇದು ಮೂಲದಲ್ಲಿ ಯಾರಪ್ಪ ಬರೆದಿದ್ದು ಅಂತಂದರೆ ಸಮರ್ಥ ರಾಮದಾಸರು ಬರೆದಿರುವಂಥದ್ದು. ಇದು ಹೇಳೋದಕ್ಕೆ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಗಣಪತಿ ಅಂದ್ರೆ ಒಂದು ಮುದ್ದು ಗಣಪತಿ ಅಂತ, ಮುದ್ದು ಗಣಪತಿ, ಮುದ್ದು ದೇವರು ಅಂತ ಹೇಳಿ. ಯಾರನ್ನೂ ಆ ಗಣಪತಿ ನೋಡಿದ ತಕ್ಷಣವೇ ಆ ಒಂದು ಭಕ್ತಿ, ಭಾವ, ವಾತ್ಸಲ್ಯ ಮತ್ತು ತುಂಟಾಟ ಅವೆಲ್ಲವೂ ಸ್ಫುರಣಗೊಳ್ಳುತ್ತೆ ಅಂತ. ಸೊ ಹಾಗಾದರೆ ಈ ಗಣಪತಿ ಬಗ್ಗೆ ಬಹಳಷ್ಟು ಕತೆಗಳಿದೆ. ಅದರದ್ದು ಆಧ್ಯಾತ್ಮಿಕವಾಗಿ ಏನು ರೆಲೆವೆನ್ಸು ಮತ್ತು ಈ ಗಣಪತಿಯ ಹುಟ್ಟಿನ ಹಿಂದೆ ಇರುವಂತಹ ಸತ್ಯಗಳೇನು, ಅದನ್ನೆಲ್ಲ ತಿಳ್ಕೊಳ್ಳೋಣ. ಒಂದಾನೊಂದು ಕಾಲದಲ್ಲಿ ಈ ಗಜಾಸುರ ಅಂತ ಹೇಳಿ ಒಬ್ಬ ಮಹಾ ತಪಸ್ವಿ ಅಸುರ ಇದ್ದ. ಅವ ತಪಸ್ಸಿನ ಶಕ್ತಿಯ ಮೂಲಕ ಶಿವನನ್ನು ಒಲಿಸ್ಕೊಳ್ತಾನೆ. ಒಲಿಸ್ಕೊಂಡು ಅವನೇನು ಹೇಳ್ತಾನೆ, ನನ್ನ ಹಾಗೆ ಇನ್ನೊಬ್ಬ ನನ್ನನ್ನು ಸೋಲ್ಸೋಕ್ಕಾಗತ್ತೆ ಬಿಟ್ಟರೆ ಪ್ರಪಂಚದಲ್ಲಿ ಯಾರೂ ನನ್ನ ಸೋಲ್ಸೋಕ್ಕಾಗಲ್ಲ ಅಂತ ವರವನ್ನು ಕೊಡುವಂತ. ನೀವು ಒಂದು ಗಮನಿಸಬೇಕು, ಈ ವರದಲ್ಲಿ ಬ್ರಹ್ಮನೂ ಆಗಲಿ ವಿಷ್ಣುನೂ ಆಗಲಿ ಅಥವಾ ಮಹೇಶ್ವರನಾಗಲಿ ನನಗೆ ಇಮ್ಮಾರ್ಟಲಿಟಿ ಕೊಡು ಅಂತಂದರೆ ಯಾರಿಗೂ ಕೊಡೋಕ್ಕಾಗೋದೇ ಇಲ್ಲ ಅಂತ. ಯಾಕಂದರೆ ಇಮ್ಮಾರ್ಟಲ್ ಇರುವಂಥದ್ದು ಆತ್ಮನಷ್ಟೇ, ರೂಪವನ್ನು ಹೊತ್ತಂತಹ ಯಾವ ಜೀವಿಗೂ ಕೂಡ ಮಾರ್ಟಾಲಿಟಿನೇ ಇರೋದು, ಇಮ್ಮಾರ್ಟಾಲಿಟಿ ಇಲ್ಲ ಅಂತ. ಸೊ ಹೀಗಾಗಿ ಈಗ ಈ ಗಜಾಸುರನ ವಧೆ ಆಗಬೇಕಲ್ಲ, ಯಾಕಂದರೆ ಗಜಾಸುರ ಅವನು ವರ ತಗೊಂಡ ಮೇಲೆ ಈ ಅಸುರರ ಕಥೆನೇ ಹಾಗೆ, ಅವರು ದೇವತೆಗಳಿಂದ ವರ ತಗೊಳ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರರಿಂದ, ಮತ್ತು ದೇವತೆಗಳಿಂದ ಕಾಡ್ತಾರೆ. ಅದೇ ಅವ್ರ ಕೆಲಸ. ಶಿವನ ಭಕ್ತರನ್ನೇ ಕಾಡೋದಕ್ಕೆ ಶುರು ಮಾಡ್ತಾನೆ ಅವನು. ಸೊ ಇಂಥ ಒಂದು ಸಂದರ್ಭದಲ್ಲಿ ಏನಾಗತ್ತೆ, ಶಿವ ಯಾರಿಗೆ ವರ ಕೊಡ್ತಾರೆ, ಶಿವ ಅವನ್ನೇ ಕನ್ಫ್ರಂಟ್ ಮಾಡ್ಲಿಕ್ಕಾಗೋದಿಲ್ಲ, ಯುದ್ಧ ಮಾಡ್ಲಿಕ್ಕಾಗೋದಿಲ್ಲ. ಸೊ ಇನ್ನೇನೋ ಬೇಕು ಅನ್ನುವಂಥದ್ದು ಒಂದು ವಿಷಯ. ಇನ್ನೊಂದು ವಿಷಯದಲ್ಲಿ ಬಹಳಷ್ಟು ಪ್ರಾರ್ಥನೆಯಲ್ಲಿ, ಸತೀದೇವಿಯ ಪ್ರಾರ್ಥನೆಯಲ್ಲಿ ವಿಷ್ಣುನು ತನ್ನ ಮಗನಾಗಿ ಹುಟ್ಟಬೇಕು ಅನ್ನುವಂದು ಅವಳದೊಂದು ಕೋರಿಕೆ ಆಗಿರುತ್ತೆ. ಈಗ ಪಾರ್ವತಿಯ ಅವತಾರದಲ್ಲಿ ಅದು ಈಡೇರುವಂಥ ಒಂದು ಸಂದರ್ಭ ಬರುತ್ತೆ. ಅದರ ಜೊತೆಗೆ ಒಂದು ಪ್ಯಾರಲಲ್ ವಿಷಯನೂ ನಡೆಯುತ್ತೆ. ಏನು ನಡೆಯುತ್ತೆ? ಈ ಶಿವನ ಗಣಗಳಿಗೆ ಒಂದು ಅಹಂಕಾರ ಬಂದಿರುತ್ತೆ. ಶಿವನ ಗಣಗಳಿಗೆ ಒಂದು ರೀತಿ ನಾವು ನಮ್ಮನ್ನು ಯಾರೂ ಸೋಲ್ಸಕ್ಕಾಗೋದಿಲ್ಲ ಅಂತ ಹೇಳಿ ಒಂದು ಅಹಂಕಾರ ಬಂದಿರುತ್ತೆ. ಆ ಅಹಂಕಾರ ಮುರಿಯೋಗೋಸ್ಕರನೇ ಶಿವ ಲೀಲೆ ಒಂದು ಆಡ್ತಾನೆ. ಆ ಶಿವ ಲೀಲೆಗೆ ಇವಾಗ ಗಜಾಸುರ ಅದಕ್ಕೆ ಕಾರಣನೂ ಕೂಡ ಆಗ್ತಾನೆ. ಈ ಸಂದರ್ಭದಲ್ಲಿ ಏನಾಗತ್ತೆ, ಪಾರ್ವತಿ ದೇವಿ ಹಿಮಾಲಯದಲ್ಲಿ ಇರಬೇಕಾದಾಗ ಶಿವ ಆಗಾಗ ತಪಸ್ಸಿಗೆ ಹೋಗ್ತಾ ಇರ್ತಾರೆ. ಆವಾಗ ಪಾರ್ವತಿ ಒಬ್ಬಳೇ ಆಗ್ತಾಳೆ. ಸೊ ತನ್ನ ಮನೆಯ ಕಾವಲನ್ನು ಕಾಯೋದಕ್ಕೋಸ್ಕರ ಅವಳು ಒಂದು ಸಾರಿ ನಂದಿಯನ್ನು ಕೇಳ್ಕೊಳ್ತಾಳೆ, ನನ್ನ ಮನೆಯನ್ನು ನೀನು ಕಾಯಿ ಅಂತ ಹೇಳಿ. ಸೊ ನಂದಿ ತುಂಬ ಸಂತೋಷದಿಂದ ಒಪ್ಕೊಳ್ತಾನೆ. ಯಾರನ್ನೂ ಒಳಗೆ ಬರೋದಕ್ಕೆ ಬರಬೇಡ ಅಂತ ಹೇಳಿರೋ ಮಾತನ್ನು ಕೇಳಿದರೂ ಕೂಡ ಶಿವ ಬಂದಾಗ ನಂದಿ ಬಿಟ್ಕೊಡ್ತಾನೆ. ಆವಾಗ ಪಾರ್ವತಿಗೆ ಅನಿಸುತ್ತೆ, ನನಗೇನೆ ನನ್ನದೇ ಆದೇಶವನ್ನು ಪಾಲಿಸುವಂಥ ಒಬ್ಬ ವ್ಯಕ್ತಿಯ ನಿರ್ಮಾಣ ಆಗಬೇಕು ಅಂತ ಹೇಳಿ. ಸೊ ಪಾರ್ವತಿ ತನ್ನ ಸಖಿಯರ ಜೊತೆ ಚರ್ಚೆ ಮಾಡಿದಾಗ ಅವನು ಆವಾಗ ಪಾರ್ವತಿ ನಿರ್ಧಾರ ಮಾಡ್ತಾಳೆ, ನನಗೆ ನಾನು ಒಬ್ಬ ಶಕ್ತಿಸುತನನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಸೊ ಆಗ ಅವಳೇನು ಮಾಡ್ತಾಳೆ, ತನ್ನ ತಪೋಶಕ್ತಿಯಿಂದ ಅವಳೇನು ಮಾಡ್ತಾಳೆ, ಒಂದು ಮೂರ್ತಿಯನ್ನು ರೆಡಿ ಮಾಡ್ತಾಳೆ. ಅದು ಅರಿಶಿಣ ಚಂದನವನ್ನು ಲೇಪಿತಳಾಗಿರ್ತಾಳೆ. ಅದರಿಂದ ಒಂದು ಗಣಪತಿಯನ್ನು ರೆಡಿ ಮಾಡ್ತಾಳೆ. ಆಗ ಅದರ ಹೆಸರು ಗಣಪತಿ ಅಂತ ಆಗಿರೋದಿಲ್ಲ. ಆ ಮೂರ್ತಿ ಏನು ರೆಡಿಯಾಗಿ ಅವಳು ಪ್ರಾಣ ಪ್ರತಿಷ್ಠೆ ಮಾಡ್ತಾಳಲ್ಲ, ಪಾರ್ವತಿನೇ ಪ್ರಾಣ ಪ್ರತಿಷ್ಠೆ ಮಾಡೋ ವಿಷಯದಲ್ಲಿ ಮೊದಲು ಪ್ರತಿ ಸಾರಿನೂ ಅವಳೇ ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರ್ತಾಳೆ, ಯಾಕಂದರೆ ಶಕ್ತಿ ಅಲ್ವಾ. ಸೊ ಆದ್ದರಿಂದ ನಮಗೆ ಪ್ರಾಣ ಪ್ರತಿಷ್ಠೆಯ ಮೂಲ ಅಧಿಷ್ಠಾನ ದೇವತೆ ಯಾರು ಅಂದರೆ ಶಕ್ತಿನೇ ಅಂತ. ಅವಳಿಂದನೇ ನಾವು ಪ್ರಾಣ ಪ್ರತಿಷ್ಠೆ ಅನ್ನೋದು ಕಲ್ತಿರೋದು. ಸೊ ಪ್ರಾಣವನ್ನು ಪ್ರತಿಷ್ಠೆ ಮಾಡ್ತಾಳೆ. ಒಬ್ಬ ಬಾಲಕ ರೆಡಿ ಆಗ್ತಾನೆ. ಆ ಬಾಲಕನಿಗೆ ಹೆಸರಿಡ್ತಾಳೆ ವಿನಾಯಕ ಅಂತ. ಯಾಕಪ್ಪ ವಿನಾಯಕ ಅಂತ ಹೆಸರಿಡ್ತಾಳೆ ಅಂತಂದ್ರೆ, ಇವ ನಾಯಕನಿಲ್ಲದೆ ಹುಟ್ಟಿರೋದು ಆದ್ದರಿಂದ ಇವ ವಿನಾಯಕ ಅಂತ ಹೇಳಿ. ಸೊ ನಾಯಕನಿಲ್ಲದೆ ಹುಟ್ಟಿರೋದ್ರಿಂದ ಇವನು ವಿನಾಯಕ, ಇವನೇ ನಾಯಕ ಅನ್ನುವಂಥದ್ದು ಒಂದು ವಿಷಯ. ಸೊ ಅವನನ್ನ ಕಾವಲಿಗೆ ಇಡ್ತಾರೆ. ಕಾವಲಲ್ಲಿ ಇಟ್ಟಾಗ ಶಿವ ಬರ್ತಾನೆ. ಈಗ ಪುರಾಣಗಳ ಕಥೆಗಳನ್ನು ಕೇಳಿದಾಗ ಏನಾಗುತ್ತೆ, ಒಂದೊಂದು ಸಾರಿ ಈ ಲಾಜಿಕಲ್ ಮೈಂಡಿಗೆ, ಕಾಮನ್ ಸೆನ್ಸ್ ಇರೋ ಮೈಂಡಿಗೆ ಮ್ಯಾಚ್ ಆಗೋದಿಲ್ಲ. ಥರ್ಡ್ I ಇರುವಂಥ ಶಿವನಿಗೆ ಇದೆಲ್ಲ ಗೊತ್ತಾಗಿರಲ್ವ, ಅವ್ನು ನನ್ನ ಮಗ ಅಂತ, ಅಥವಾ ಪಾರ್ವತಿ ಸೃಷ್ಟಿ ಮಾಡಿದಾಳೆ ಅಂತ ಗೊತ್ತಾಗೋದಿಲ್ವಾ ಅಂತ. ಸೊ ಗೊತ್ತಾಗಿರುತ್ತೆ. ಗೊತ್ತಾದ್ರೂ ಕೂಡ ಒಂದು ಲೀಲೆಯ ರಚಿಸೋಗೋಸ್ಕರ ಅವನೇನು ಮಾಡ್ತಾನೆ, ತನ್ನ ಗಣಗಳನ್ನು ಕರೆದು ಹೇಳ್ತಾನೆ, ಆ ಬಾಲಕನ ನನ್ನ ಪಕ್ಕಕ್ಕೆ ಸರಿಸು ಅಂತ ಹೇಳಿ. ಸೊ ಅವರೆಲ್ಲ ಪ್ರಯತ್ನ ಮಾಡ್ತಾರೆ. ನಿಮ್ಗೆ ಈ ಕತೆ ಗೊತ್ತಿರೋದ್ರಿಂದ ತುಂಬ ಕಟ್ ಶಾರ್ಟಲ್ಲಿ ನಾನು ಹೇಳ್ತಾ ಇರೋದು, ಯಾಕಂದರೆ ಅದ್ರ ಹಿಂದಿನ ಎಸೆನ್ಸ್ನ ಆಮೇಲೆ ಚರ್ಚೆ ಮಾಡೋಗೋಸ್ಕರ. ಎಲ್ಲ ನಂದಿ ಬರ್ತಾರೆ, ಸೋಲ್ತಾರೆ, ಶಿವಗಣಗಳೆಲ್ಲ ಬರ್ತಾರೆ, ಸೋಲ್ತಾರೆ, ನೂರ್ ನೂರು ಜನ ಬರ್ತಾರೆ, ನೂರ್ ನೂರು ಜನ ಬಂದರು, ಸಾವಿರ ಸಾವಿರ ಜನ ಬಂದರು ಕೂಡ ವಿನಾಯಕ ಸೋಲಿಸಿ ಹಾಕ್ತಾನೆ. ಇವನ್ ಬ್ರಹ್ಮನೂ ಕೂಡ ಮುದುಕನ ವೇಷ ಹೊತ್ತು, ಋಷಿಯ ವೇಷ ಹೊತ್ತು ಬಂದು ಯುದ್ಧ ಮಾಡ್ತಾನೆ, ಅವನು ಸೋತು ಸುಣ್ಣವಾಗ್ತಾನೆ. ಇನ್ನು ಯಾರೂ ಸೋಲ್ಸಕ್ಕಾಗೋದಿಲ್ಲ ಅನ್ನುವಂಥ ಸ್ಥಿತಿ ಬಂದಾಗ ಶಿವನಿಗೆ ಬೇರೆ ದಾರಿ ಇರೋದಿಲ್ಲ. ಅವನ ತನ್ನ ತ್ರಿಶೂಲವನ್ನು ಪ್ರಯೋಗ ಮಾಡಿ ಆ ಒಂದು ವಿನಾಯಕನ ತಲೆಯನ್ನು ಶಿರಚ್ಛೇದನೆಯನ್ನು ಮಾಡ್ತಾನೆ. ಶಿರಚ್ಛೇದನೆಯನ್ನು ಮಾಡಿದಾಗ ಈ ವಿಷಯ ಶಕ್ತಿಗೆ ಗೊತ್ತಾಗತ್ತೆ, ಪಾರ್ವತಿಗೆ ಗೊತ್ತಾಗತ್ತೆ. ಅವಳು ಫ್ಯೂರಿಯಸ್ ಆಗಿ ಬರ್ತಾಳೆ. ಬಂದು ಅವಳು ನಿಂತ್ಕೊಳ್ತಾಳೆ. ಅವಳ ಕೋಪ ಯಾರೂ ಬ್ರಹ್ಮಾಂಡದಲ್ಲಿ ತಡೆಯೋಕ್ಕೆ ಆಗೋದಿಲ್ಲ. ಅವಳ ಜೊತೆಗೆ ಕಾಳಿ, ಚಾಮುಂಡ ಎಲ್ಲರೂ ಬಂದು ನಿಂತ್ಕೊಳ್ತಾರೆ. ಅವರು ಮೂರು ಜನ ಆಪೋಷಣೆಯನ್ನು ತೆಗೆದುಕೊಳ್ಳೋಕೆ ಶುರು ಮಾಡ್ತಾರೆ ಬ್ರಹ್ಮನಿಂದ. ಆವಾಗ ಶಿವನೇ ಸಮಾಧಾನ ಮಾಡಿ, ಇಲ್ಲ, ನಾನು ನಿನ್ನ ಮಗನನ್ನು ಮತ್ತೆ ಪುನರುಜ್ಜೀವನ ಮಾಡ್ತೇನೆ ಅಂತ ಹೇಳಿ ಅವನಿಗೆ ಪುನರುಜ್ಜೀವನ ಮಾಡೋದಕ್ಕೆ ಉಳಿದಂಥ ಗಣಗಳನ್ನು ಕಳಿಸ್ಕೊಡ್ತಾರೆ. ಉತ್ತರ ದಿಕ್ಕಿನಲ್ಲಿ ಮಲಗಿರೋ ಮೊದಲನೇ ಪ್ರಾಣಿಯ ತಲೆಯನ್ನು ತೆಗೆದುಕೊಂಬನ್ನಿ ಅಂತ. ಈ ಮೊದಲನೇ ಪ್ರಾಣಿಯ ತಲೆಯನ್ನು ತೆಗೆದುಕೊಂಬನ್ನಿ ಅಂತ ಹೇಳೋ ವಿಚಾರದಲ್ಲಿ ಬ್ರಹ್ಮನಿಗೆ ಮುಂಚೆನೇ ಗೊತ್ತಿರುತ್ತೆ, ಅಲ್ಲೊಂದು ಆನೆ ಮಲಗಿದೆಯಪ್ಪ, ಸತ್ತು ಹೋಗಿರೋ ಆನೆ, ಅದರ ತಲೆ ತೆಗೆದುಕೊಂಬನ್ನಿ ಅಂತ. ಇನ್ನೊಂದು ವರ್ಷನಲ್ಲಿ ಹೇಳ್ತಾರೆ, ಆ ವಿಷಯದಲ್ಲಿ ಹೋದಂಥ ಗಜಾಸುರನ ತಲೆನೇ ಕಡ್ಕೊಂಡು ಬರ್ತಾರೆ ಅಂತ. ಇನ್ನೊಂದು ಕಥೆಯಲ್ಲಿ ಹೇಳ್ತಾರೆ, ಅದು ಇಂದ್ರನ ಐರಾವತ, ಅವಂದು ಒಂದು ತಲೆಯನ್ನು ತೆಗೆದುಕೊಂಡು ಬಂದು ಹಾಕ್ತಾರೆ ಅಂತ ಹೇಳಿ. ಸೊ ಶಿವಪುರಾಣದಲ್ಲಿ ಒಂಥರ, ಗಣೇಶ ಪುರಾಣದಲ್ಲಿ ಒಂಥರ, ಬ್ರಹ್ಮಪುರಾಣದಲ್ಲಿ ಒಂಥರ, ಈ ಥರದ ವೇರಿಯೇಷನ್ಸು ಕತೆಗಳು ಬರುತ್ತೆ. ಇರಲಿ, ಆದರೆ ಸ್ವಲ್ಪ ವಿಚಾರ ಮಾಡಿ ನೋಡಲಾಗಿ ಏನಾಗುತ್ತೆ, ಈಗ ನೋಡಿ, ನಮ್ಮ ತಾಯಂದರು ಕೂಡ ಅವಳ ಮಾಂಸ ಮಜ್ಜೆ ರಕ್ತದಿಂದ ಒಂದು ದೇಹವನ್ನು ಸೃಷ್ಟಿಸಿ ತಾನೇ ಆಚೆ ಹಾಕ್ತಾಳೆ ಅಂತ. ಸೊ ಅದೇ ರೀತಿ ಶಕ್ತಿಯೂ ಕೂಡ ತನ್ನ ಮ್ಯಾಟರ್ನಿಂದ ಅವಳು ಏನು ಮಾಡ್ತಾಳೆ, ವಿನಾಯಕನನ್ನು ಸೃಷ್ಟಿ ಮಾಡ್ತಾಳೆ. ಹಾಗಾದರೆ ತಲೆ ಕಡ್ದ ಅಂತಂದ್ರೆ ಏನರ್ಥ? ಯಾವ ಅಪ್ಪ ತನ್ನ ಮಗನ ತಲೆ ಕಡಿತಾನೆ? ಸೊ ಇದನ್ನು ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡಿದ್ರೆ ನೋಡಿ, ಆ ಸಂಪ್ರದಾಯ ಹೇಗೆ ಪಾರ್ವತಿ ತನ್ನ ಪಾರ್ವತಿ ಸುತನನ್ನು ಸೃಷ್ಟಿ ಮಾಡಿದ್ಲು, ಮತ್ತೆ ಶಿವ ಆನೆಯ ತಲೆಯನ್ನೇ ಇಟ್ಟ. ಆನೆಯ ತಲೆಯನ್ನೇ ಯಾಕಿಟ್ಟ? ಯಾಕೆ ಕುರಿಯ ತಲೆಯನ್ನು ಈ ಸರಿ ಇಡಲಿಲ್ಲ? ಯಾಕೆ ಹಂದಿಯ ತಲೆಯನ್ನು ಈ ಸರಿ ಇಡಲಿಲ್ಲ? ಆನೆಯ ತಲೆಯನ್ನು ಯಾಕೆ ಇಟ್ಟ ಅನ್ನುವಂಥದ್ದು ವಿಚಾರ. ನಮ್ಮ ಪುರಾಣಗಳೆಲ್ಲವೂ ಕೂಡ ಎಲ್ಲಿಂದ ಬಂದ್ವಪ್ಪ ಅಂತಂದರೆ ವೇದಗಳಿಂದ ಬಂದಂಥದ್ದು. ಚತುರ್ವೇದಗಳಲ್ಲಿ ಕ್ಲಿಷ್ಟವಾದಂತಹ ಕೋಡೆಡ್ ಫಾರ್ಮಲ್ಲಿರುವಂತಹ ವಿಶ್ವದ ರಹಸ್ಯಗಳನ್ನು ಅರ್ಥ ಮಾಡಿಸ್ಬೇಕು ಅಂತೇಳಿ ಮತ್ತೆ 18 ಪುರಾಣಗಳು ಬಂದವು. ಈ 18 ಪುರಾಣಗಳು ಕೂಡ ಮನುಷ್ಯನ ಪಾಯಿಂಟ್ ಆಫ್ ವ್ಯೂ ಇಂದ ಮನುಷ್ಯನಿಗೆ ಅರ್ಥ, ಕಾಮನ್ ಮ್ಯಾನಿಗೆ ಅರ್ಥವಾಗುವ ರೀತಿಯಲ್ಲಿ, ಅಂದರೆ ಮಾಸ್ಗೆ ಸ್ಪೆಷಲೈಸ್ಡ್ ನಾಲೆಜ್ ಸ್ಪೆಷಲೈಸ್ಡ್ ಪೀಪಲ್ಗೆ ಹೇಳೋಕ್ಕಾಗತ್ತೆ. ಮಾಸ್ ಅಂತ ಬಂದಾಗ ಸ್ಪೆಷಲೈಸ್ಡ್ ನಾಲೆಜ್ ಹೇಳೋಕ್ಕಾಗಲ್ಲ, ಅದೊಂದು ಕಥೆಯ ರೂಪದಲ್ಲಿ ಹೇಳೋಕ್ಕಾಗತ್ತೆ. ಹೀಗಾಗಿ ಒಂದೊಂದು ಸರಿ ಆ ಕಥೆಗಳಲ್ಲಿ ಏನಾಗುತ್ತೆ, ಇಂಟರ್ಪ್ರಿಟೇಷನ್ ಮಾಡ್ತಾ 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 ಅದು ಬಹಳಷ್ಟು ವ್ಯಾಖ್ಯಾನಗಳು ಕಾಲಘಟ್ಟ ತಕ್ಕ ಹಾಗೆ ಬದಲಾಗ್ತಾನೆ ಇರುತ್ತೆ. ಬಟ್ ನಾವು ಇವತ್ತಿನ ಯುಗದವರು, ನಾವು ಕಾನ್ವೆಂಟ್ ಸ್ಕೂಲಿಗೆ ಹೋಗಿರೋರು, ನಮ್ಮದೆಲ್ಲ ಲಾಜಿಕ್ಕು ಮೆಮೊರಿಯಿಂದ ವರ್ಕ್ ಮಾಡೋಂಥವ್ರು. ಸೊ ನಮ್ಮ ಮಕ್ಕಳಿಗೆ ಈ ಥರ ಹೇಳಿದ್ರೆ ಅಪ್ಪ ಹೆಂಗೆ ಮಗನ ತಲೆ ಕಡಿತಾನೆ ಅಂತ ಯಾರಾದರೂ ಪ್ರಶ್ನೆ ಕೇಳಿದರೆ ನಮ್ಮ ಕಡೆ ಉತ್ತರ ಇರುವುದಿಲ್ಲ.
ಸೊ ಹೀಗಾಗಿ ನಾವೆಲ್ಲ ವಿಚಾರ ಮಾಡಿ ನೋಡಿದಾಗ ನಾವೊಂಚೂರು ಕಂಟೆಂಪ್ಲೇಟ್ ಮಾಡಬೇಕು. ಅಧ್ಯಾತ್ಮದಲ್ಲಿರೋರು, ವೇದಾಂತ ಗೊತ್ತಿರೋರು ಸ್ವಲ್ಪ ಕಂಟೆಂಪ್ಲೇಟ್ ಮಾಡಿ ನೋಡಿದಾಗ ಪುರಾಣದ ಕಥೆಗಳಲ್ಲಿ ಇರುವಂತಹ ಮರ್ಮ ಅರ್ಥ ಆಗುತ್ತೆ. ಏನಪ್ಪ ಇಲ್ಲಿ ಅಂತಂದರೆ, ನನ್ನನ್ನು ಕೇಳೋದಾದರೆ ಆ ಒಂದು ಗಣೇಶನ ತಲೆ ಕಡಿದು ಆನೆ ತಲೆಯನ್ನು ಹಾಕುವಂಥದ್ದು, ಪಾರ್ವತಿ ತನ್ನ ಮೈಯಿಂದ ಒಂದು ಮಗುವನ್ನು ಸೃಷ್ಟಿ ಮಾಡುವ ಆ ಒಂದು ಸಂಪ್ರದಾಯ ಈಗ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ, ನಿರಂತರವಾಗಿ. ನೀವು ಕೇಳ್ತೀರಿ ಅದು ಹೇಗಪ್ಪ ಅಂತ ಹೇಳಿ. ನೋಡಿ, ಈಗ ನನ್ನ ತಾಯಿ ಒಂದು ಯಾವುದೇ ಒಂದು ತಾಯಿಗೆ ಮಗು ಹುಟ್ಟುತ್ತೆ, ಹೆಣ್ಣೋ ಗಂಡೋ ಮಗು ಹುಟ್ಟುತ್ತೆ. ಅದು ಹೇಗಾಡುತ್ತೆ? ಅದೊಂದು ಅಬಾಲ ಬುದ್ಧಿ ಇರುತ್ತೆ ಅದಕ್ಕೆ, ಅಂದರೆ ಬಾಲ ಬುದ್ಧಿ ಇರುತ್ತೆ ಅದಕ್ಕೆ. ಆ ಬಾಲ ಬುದ್ಧಿ ಏನು, ಅಮ್ಮನ್ನ ಅಂಟ್ಕೊಂಡಿರೋದು, ಅಮ್ಮನ ಬಿಟ್ಟೇ ಇರದೇ ಇರೋದು, ಅಮ್ಮನ್ನ ಯಾರಾದ್ರೂ ಕರೆದ್ರೆ ಅಮ್ಮನ ಕಡೆ ಅಂಟ್ಕೊಂಡ್ಬಿಡೋದು, ತುಂಬ ಅಮ್ಮನ ವಿಷಯದಲ್ಲಿ ಪೊಸೆಸಿವ್ ಆಗಿಬಿಡುತ್ತೆ. ಅಪ್ಪನೂ ಅಮ್ಮನ ಹತ್ರ ಹೋದರೆ ಅಮ್ಮನ ಬಿಟ್ಕೊಡೋದಿಲ್ಲ ಆ ಮಗು. ಸೊ ಈ ಥರ ಏನಾಗತ್ತೆ, ಇದು ಜನ್ಮ ಎತ್ತಿದಾಗ ಆ ಮಗು ಅಮ್ಮನಿಗೆ ಅಟ್ಯಾಚ್ ಆಗಿರುತ್ತೆ. ಇದು ಬಾಲಬುದ್ಧಿ ಅಂತ ಹೇಳ್ತೀವಿ. ಈ ಬಾಲಬುದ್ಧಿಗೆ ಸಂಸ್ಕಾರ ರೂಪೇಣ ಉಪನಯನ ಅಂತ ಮಾಡಲಾಗತ್ತೆ ಅಂತ. ಉಪನಯನ ಮಾಡಿದಾಗ ಏನಾಗತ್ತೆ, ಈಗ ತಂದೆ ಬ್ರಹ್ಮ ಉಪದೇಶ ಮಾಡ್ತಾನೆ. ಬ್ರಹ್ಮೋಪದೇಶ ಕೇಳಿದ ನಂತರ ಈ ಬಾಲ ವಟುವಾಗಿ ಬದಲಾಗ್ತಾನೆ. ಹಾಗಾದ್ರೆ ಆ ಬಾಲ ಬುದ್ಧಿಗೆ ಈಗ ವಟುವಾದಾಗ ಬ್ರಹ್ಮಜ್ಞಾನವೆಲ್ಲ, ಸಂಸ್ಕಾರವೆಲ್ಲ, ಆಚರಣೆಗಳೆಲ್ಲ ತಿಳಿಯೋದಕ್ಕೆ ಶುರು ಆಗತ್ತೆ ಅಂತ. ಸೊ ಆವಾಗ ಏನಾಗತ್ತೆ, ಬ್ರಹ್ಮೋಪದೇಶ ಎಲ್ಲಿ ಮಾಡೋದು? ಕಿವಿಯಲ್ಲಿ ಮಾಡೋದು. ಇನ್ನೇನು ಶುರು ಆಗುತ್ತೆ? ವೇದ ಅಧ್ಯಯನ ಶುರು ಆಗುತ್ತೆ, ವೇದ ಶ್ರವಣ ಶುರು ಆಗುತ್ತೆ. ವೇದ ಶ್ರವಣ ಎಲ್ಲಿಂದ ಬರುತ್ತೆ? ಕಿವಿಯಿಂದ ಬರುತ್ತೆ. ಯಾರ ಕಿವಿ ಕೇಳಿಸ್ಕೊಳ್ತಾನೋ ಮೆಟಫೆರಿಕಲಿ ಅದೇನು ಮಾಡಿದ್ರು, ದೊಡ್ಡದು ಮಾಡಿದ್ರು. ವೇದ ಅಧ್ಯಯನ ಮಾಡಬೇಕು. ಒಟ್ಟು ವೇದ ಅಧ್ಯಯನ ಮಾಡಬೇಕಾದ್ರೆ ಅವನು ಫೋಕಸ್ಡ್ ಆಗಿರಬೇಕು. ಅವ್ನು ಫೋಕಸ್ ಆಗಿರ್ಬೇಕಂದ್ರೆ ಕಣ್ಣು ಚಿಕ್ಕದಾಗಿರಬೇಕು ಅಂತ. ಸೊ ಹಾಗಾಗಿ ಅವನು ಹೆಚ್ಚು ಮಾತನಾಡಬಾರ್ದು, ಇರೋದನ್ನೇ ಮಾತನಾಡಬೇಕು. ಸೊಂಡಿಲನ್ನ ಕೂಡ ರೆಪ್ರೆಸೆಂಟ್ ಮಾಡಿದ್ರು. ಮತ್ತೆ ವೇದದ ಸತ್ಯಗಳನ್ನು ಅವನು ಅರಗಿಸ್ಕೋಬೇಕು, ಹೊಟ್ಟೆಯಲ್ಲಿ ಇಟ್ಕೋಬೇಕು ಅನ್ನೋದ್ರಿಂದ ಅವನ ಹೊಟ್ಟೆ ದೊಡ್ಡದಾಗಿದೆ ಅಂತ. ಸೊ ಈ ವಿಷಯದಲ್ಲಿ ಅಜ್ಞಾನವನ್ನ ತನ್ನ ಕಾಲ್ ಕೆಳಗೆ ಇಟ್ಕೊಂಡಿರಬೇಕು, ಆದ್ದರಿಂದ ಮೂಷಿಕ ವಾಹನ ಆಗಿರ್ತಾನೆ ಅಂತ. ಸೊ ನೋಡಿ, ಅವತ್ತು ಶುರುವಾದ ಪಾರ್ವತಿ ತನಯನ ಒಂದು ಸಂಪ್ರದಾಯ ಇವತ್ತು ಕೂಡ ನಮ್ಮ ಜನಮಾನಸದಲ್ಲಿ ನಡ್ಕೊಂಡ್ ಬರ್ತಾ ಇದೆ. ನಾವು ಈ ರೀತಿಯಾಗಿ ತೆಗೆದುಕೊಂಡಾಗ ಪಾರ್ವತಿಯಿಂದ ಶುರುವಾಗಿ ಶಿವನಿಂದ ಬ್ರಹ್ಮೋಪದೇಶವಾಗಿರೋದು ಇವತ್ತು ಕೂಡ ಮನೆ ಮನೆಗಳಲ್ಲಿ ನಡೀತ್ಕೊಂಡು ಬರ್ತಾ ಇದೆ ಅನ್ನುವಂಥದ್ದು. ಸೊ ಹೀಗೆ ವಿಚಾರ ಮಾಡಿದ್ರೆ ಎಲ್ಲೋ ಒಂದು ಕಡೆ ಇದಕ್ಕೊಂದು ಲಾಜಿಕ್ಕು ಮತ್ತೆ ಅರ್ಥ ಆಗತ್ತೆ ಅಂತ. ಆನೆನೇ ಯಾಕಪ್ಪ ಅಂದ್ರೆ ಆನೆ ಸೂಕ್ಷ್ಮ ಜೀವಿ ಅಂತ. ಆನೆ ಭಾರ ದೊಡ್ಡದಾದರೂ ಕೂಡ ಅದರ ಸಂವಹನ ನಮ್ಮ ಕಿವಿ ಕೇಳಿಸೋದಿಲ್ಲ. ಬಟ್ ಒಂದು ಆನೆ ಇನ್ನೊಂದು ಆನೆ ತಮ್ಮಷ್ಟು ತಾವೇ ಅಲ್ಟ್ರಾಸಾನಿಕ್ ಸೌಂಡಲ್ಲಿ ಅದು ಮಾತಾಡ್ಕೊಳ್ಳುತ್ತೆ ಅಂತ. ಸೊ ಆನೆ ವೆಜಿಟೇರಿಯನ್ ಆಗಿರೂ ಕೂಡ ಬಲಿಷ್ಠವಾಗಿದೆ ಅನ್ನುವಂಥದ್ದು. ಸೊ ಮೆಟಾಫರಿಕಲಿ ಕೂಡ ಆನೆ ತುಂಬ ಬುದ್ಧಿವಂತ ಪ್ರಾಣಿ, ಎಮೋಷ್ನಲ್ ಪ್ರಾಣಿ, ಮತ್ತು ಅದು ಎಲ್ಲ ಕಾಡಿನ ಎಲ್ಲ ಪ್ರಾಣಿಗಳ ಬಗ್ಗೆ ಒಂದು ಅನುಕಂಪನೂ ಇದೆ. ಕಷ್ಟ ಬಂದಾಗ ಕಾಪಾಡೋಕ್ಕೂ ಹೋಗುತ್ತೆ, ತನ್ನ ಜನರನ್ನು ಕಾಪಾಡ್ಕೊಳ್ಳೋ ಬುದ್ಧಿ ಗೊತ್ತಿದೆ, ಮತ್ತು ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಅದಕ್ಕಿದೆ. ಸೊ ಹೀಗಾಗಿ ಬಾಲ ಬುದ್ಧಿಯ ಮಗುಗೆ ವೇದ ಅಧ್ಯಯನ ಆಗ್ತಾ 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 ನಮ್ಮಲ್ಲೂ ಕೂಡ ಆ ಪ್ರಾಣಿಯ, ಅಂದರೆ ನಮ್ಮ ಋಷಿ ಮುನಿಗಳು ಏನು ಮಾಡಿದ್ರು, ಬೆಸ್ಟ್ ಆಫ್ the best ಅಂತ ಹೇಳಿ ನೇಚರಲ್ಲಿರುವಂತಹ ಜ್ಞಾನವನ್ನು ರೆಫರೆನ್ಸ್ ರೂಪದಲ್ಲಿ ತೆಗೆದುಕೊಳ್ತಾ ಹೋದರು ಅಂತ. ಸೊ ಈ ಲೆಕ್ಕದಲ್ಲಿ ಪ್ರತಿಯೊಬ್ಬ ಗಣೇಶನೇ, ಪ್ರತಿಯೊಬ್ಬ ಮನೆಯಲ್ಲೂ ಹುಟ್ಟುವಂತಹ ಮಗು ಗಣೇಶನೇ ಅನ್ನುವಂಥದ್ದು ವಿಷಯ. ಇಲ್ಲ ನಮ್ಮ ಮನೆಯಲ್ಲಿ ಗಣೇಶ ಹುಟ್ಟುತ್ತಾನೆ, ಇಲ್ಲ ಗೌರಿ ಹುಟ್ಟುತ್ತಾಳೆ ಅಂತ ಹೇಳಿ ಒಂದು ಸಂಪ್ರದಾಯ ಅಂತ. ಸೊ ಇದೊಂದು ವಿಷಯ ಕಲ್ತ್ವಿ. ಇನ್ನು ನಮ್ಮ ಜನರಲ್ ನಾಲೆಜಿಗೋಸ್ಕರ ತಿಳ್ಕೊಳಕ್ ಹೋಗಿದ್ರು ಕೂಡ ಮೂಷಿಕಾಸುರ ಅಂತ ಒಬ್ಬ ಸುರ ಇರ್ತಾನೆ. ಅವನು ಡಾರ್ಕ್ ವರ್ಲ್ಡ್ ಲಾರ್ಡ್ ಇರ್ತಾನೆ, ಅವನು ಡಾರ್ಕ್ ಲಾರ್ಡ್ ಆಗಿರ್ತಾನೆ. ಅವನನ್ನು ಯಾರೂ ಸಾಯಿಸೋಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಈ ನಮ್ಮ ಗಜಾನನ ಏನು ಮಾಡ್ತಾನೆ, ಗಣಪತಿ ಏನು ಮಾಡ್ತಾನೆ, ಗಣಪತಿ ಆಗೋಕ್ಕಿಂತ ಮುಂಚೆ ಇದು ಕಂಡೀಷನ್ ಇದು, ಗಜಾನನ ವಿನಾಯಕ ಹೋಗ್ಬಿಟ್ಟು ಅವನ್ನ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿದಾಗ ಅವನ ಡಾರ್ಕ್ ಎಲಿಮಿನೇಟ್ ಆಗುತ್ತೆ. ಡಾರ್ಕ್ ಎಲಿಮಿನೇಟ್ ಆಗಿ ಅವನು ಆ ಭೂಮಿಗೆ ಬೀಳ್ತಾನೆ. ಸೊ ಕರುಣಾವಂದಿತನಾದಂತಹ ಗಣಪತಿ ಅವನನ್ನು ತನ್ನ ವಾಹನವಾಗಿ ಇಟ್ಕೊಳ್ತಾರೆ ಅಂತ. ಸೊ ವಾಹನವಾಗಿ ಇಟ್ಕೊಳ್ಳೋದು ಅಂತಂದ್ರೆ ಅದನ್ನು ಇವನ್ ಸಣ್ಣ ಸಣ್ಣ ವಿಷಯಗಳು ಕೂಡ ಗಮನ ಇರಬೇಕಾಗಿರುವಂಥದ್ದು ಒಬ್ಬ ನಾಯಕನ ಲಕ್ಷಣ ಅನ್ನುವಂಥದ್ದು. ಹಾಗಾಗಿ ನಮ್ಮ ಒಂದು Mystic ವರ್ಲ್ಡಲ್ಲಿ, ವಿಷನ್ ಡ್ರೀಮ್ಸ್ ವರ್ಲ್ಡಲ್ಲಿ ಇಲಿ ಬಂದರೆ ಅದನ್ನು ಡಾರ್ಕ್ ಅಂತ ಹೇಳ್ತೀವಿ. ಈ ಇಲಿ ಮತ್ತು ಈ ಇಲಿ ಬುದ್ಧಿಯ ಜನ ಏನಿರ್ತಾರೆ ಅವರು ಡಾರ್ಕ್ಗೂ ಕನೆಕ್ಟ್ ಆಗಿರ್ತಾರೆ, ಇಲ್ಲಿ ಪ್ರಪಂಚಕ್ಕೂ ಭೂಮಿಗೂ ಕನೆಕ್ಟ್ ಆಗಿರ್ತಾರೆ ಅನ್ನುವಂಥದ್ದು ವಿಷಯ. ಸೊ ಈ ಇಲಿಯ ಮೇಲೆ ಕುಳಿತುಕೊಂಡೇ ಅವನು ಡಾರ್ಕ್ ವರ್ಲ್ಡಿಗೆ ಹೋಗ್ತಾನೆ. ಯಾರೋ ಗಣೇಶ. ಆ ಡಾರ್ಕ್ ವರ್ಲ್ಡಿಗೆ ಯಾಕೆ ಹೋಗ್ತಾನೆ ಅಂತಂದ್ರೆ ಆ ಗಣಗಳ ಅಧಿಪತಿ ಆದ್ದರಿಂದ ಗಣೇಶ ಡಾರ್ಕ್ ವರ್ಲ್ಡಿಗೆ ಹೋಗ್ತಾನೆ, ಭೂಮಿಯನ್ನ ಕಾಪಾಡ್ತಾ ಇದ್ದಾನೆ. ಕೆಳಗಡೆ ಲೋಕದಲ್ಲಿ ಅಧೋಲೋಕದಲ್ಲಿರೋರು ಭೂಮಿಗೆ ಬಂದು ವಿಘ್ನವನ್ನ ಮಾಡದೇ ಇರೋ ಹಾಗೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಸಂರಕ್ಷಣೆಯನ್ನ ಮಾಡ್ತಾ ಇದ್ದಾನೆ ಗಣಪತಿ ಅಂತ. ಸೊ ಆದ್ದರಿಂದ ಗಣಪತಿ ಮೊದಲು ಪೂಜಿತ. ಯಾಕೆ ಪ್ರಥಮ ಪೂಜಿತ ಅಂತಂದ್ರೆ ಭೂವಾಸಿಗಳಿಗೆ ಭೂಮಿಗೆ ಹತ್ತಿರವಾಗಿರುವ ದೇವರು ಯಾರಪ್ಪ ಅಂತಂದ್ರೆ ಗಣಪತಿ ಅನ್ನುವಂಥದ್ದು. ಮತ್ತೆ ನಮ್ಮಲ್ಲಿ ಬಹಳಷ್ಟು ಹ್ಯೂಮನ್ ಬಾಡಿ ಮತ್ತೆ ಎನಿಮಲ್ ಹೆಡ್ ಇರುವಂಥ ದೇವತೆಗಳೇ ಬಹಳ ಜನ ಇದ್ದಾರೆ. ನಾವು ಇದನ್ನ ಇವ್ರನ್ನ ಏನು ಹೇಳ್ತೀವಿ ಅಂತಂದ್ರೆ ಇಂಟರ್ಪ್ಲೇನ್ ಸೆಕ್ಷನ್ ಅಲ್ಲಿ ಇರುವಂತಹ ಆದಿದೈವಿಕದಲ್ಲಿರುವಂತಹ ದೇವಾನು ದೇವತೆಗಳು. ಇವರಿಗೆ ಮೇಲ್ಗಡೆಯ ಶಕ್ತಿನೂ ಇರುತ್ತೆ, ಭೂಮಿ ಮತ್ತು ಕೆಳಗಡೆಗೂ ಒಂದು ಕನೆಕ್ಷನ್ ಆಗಿರುತ್ತೆ. ಹೀಗಾಗಿ ಹ್ಯೂಮನ್ ಬಾಡಿ ಮತ್ತೆ ಎನಿಮಲ್ ಹೆಡ್ ಅಂತ ಇರುತ್ತೆ. ಅದು ನರಸಿಂಹ ದೇವರಾಗಿರ್ಬೋದು, ಹನುಮಾನ್ಜಿ ಆಗಿರ್ಬೋದು, ವರದರಾಜರಾಗಿರ್ಬೋದು, ಹಯಗ್ರೀವರಂತ ನಾವೇನು ಹೇಳ್ತೀವಿ ಅವರಾಗಿರ್ಬೋದು, ಮತ್ತು ಗಣಪತಿ ಆಗಿರ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ ನಾವು ಇವರನ್ನು ಪೂಜಿಸದೆ ಬಹಳ ಬೇಗ ಒಲಿತಾರೆ. ಗಣಪತಿ ಬಹಳ ಬೇಗ ಒಲಿಯುವಂತಹ ದೇವರು, ಹನುಮಾನ್ ಜಿ ಮಹಾರಾಜ್ ಬಹಳ ಬೇಗ ಒಲಿಯುವಂಥ ದೇವರು, ನರಸಿಂಹ ದೇವರು ಬಹಳ ಬೇಗ ಒಲಿಯುವಂಥವರು, ಹಯಗ್ರೀವರು ಬಹಳ ಬೇಗ ಒಲಿಯುವಂಥವರು ಅಂತ. ಸೊ ಇವರು ನಮಗೆ ಅದೇ ದೇವಾನುದೇವತೆಗಳೇ ಕನೆಕ್ಟ್ ಮಾಡುವಂತಹ ದೇವರು ಅಂತ.
ಶಿವನ ಗಣಗಳಿಗೆ ಅಧಿಪತಿ ಆದ್ದರಿಂದ ಗಣಪತಿ ಮೊದಲ ಪೂಜಿತ ಅಂತ. ಹಾಗಾಗಿ ಇವನ ಮೇಲೆ ಮತ್ತೆ ಇನ್ನೊಂದಿಷ್ಟು ವಿಚಾರಗಳನ್ನು ತಿಳಿತಾ ಹೋಗೋಣ. ಈ ಗಣಪತಿಗೆ ಒಮ್ಮೆ ತುಳಸಿ ದೇವಿ ಇವನ ರೂಪಕ್ಕೆ ಒಲಿದು, ಇವನ ಬುದ್ಧಿವಂತಿಕೆಗೆ ಒಲಿದು ಅವಳು ಒಂದು ಸಾರಿ ಮ್ಯಾರೇಜ್ ಪ್ರಪೋಸಲ್ ಮಾಡ್ತಾಳೆ. ಅವಳು ನದಿ ಸ್ನಾನಕ್ಕೆ ಬರ್ತಾ ಇರ್ತಾಳೆ. ಅಲ್ಲಿ ಗಣಪತಿ ಮಹಾರಾಜ್ ಅವರು ಸಾಧನೆ ಮಾಡ್ತಾ ಇರ್ತಾರೆ, ತಪಸ್ಸಲ್ಲಿ ಇರ್ತಾರೆ. ಮೋಹಿತಳಾದಂಥ ತುಳಸಿ ಬಂದು ಕೇಳ್ತಾಳೆ, ಅಪ್ಪ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನಾನು ನಿನ್ನ ಮದುವೆ ಆಗಬೇಕು ಅಂತ ಹೇಳಿ. ಆವಾಗ ಗಣಪತಿ, ನಾನು ಬಾಲ ಬ್ರಹ್ಮಚಾರಿ ಅಮ್ಮ, ನಾನು ಮದುವೆ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವಳನ್ನ ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಾಳೆ. ಈ ಹೆಣ್ಮಕ್ಳಿಗೆ ರಿಜೆಕ್ಟ್ ಮಾಡಿದರೆ ಸಾಕು, ಅವ್ರಿಗೆ ತಲೆ ಕೆಟ್ಟೋಗುತ್ತೆ. ಅವಳೇನು ಮಾಡ್ತಾಳೆ, ಶಾಪ ಹಾಕ್ತಾಳೆ, ಮದುವೆ ಆಗೋದಿಲ್ಲಲ್ಲ, ಒಂದಲ್ಲ ನಿಂಗೆ ಎರಡು ಮದುವೆ ಆಗಲಿ ಅಂತ ಹೇಳಿ ಶಾಪ ಅವಳು ಹಾಕ್ತಾಳೆ. ಅದಕ್ಕೆ ಕ್ರೋಧಗೊಂಡಂಥ ವಿನಾಯಕ ಏನು ಮಾಡ್ತಾನೆ ಅಂತಂದರೆ, ನಾನು ನಿನಗೆ ಶಾಪ ಹಾಕ್ತೇನೆ, ಇನ್ನು ಮೇಲೆ ನಿಮ್ಮ ಮನುಷ್ಯ ಜನ್ಮ ಶ್ರೇಷ್ಠ ಅಲ್ಲ, ನೀನು ಒಂದು ದಳವಾಗಿ ಉಳಿದು ಬಿಡು, ನೀನು ಒಂದು ಹುಲ್ಲಾಗಿ ಉಳಿದು ಬಿಡು, ಒಂದು ಹರ್ಬಾಗಿ ಉಳಿದು ಬಿಡು ಅಂತ ಹೇಳಿ ತುಳಸಿ ಗಿಡವಾಗಿ ಅವಳು ಮಾರ್ಪಾಡಾಗ್ತಾಳೆ. ಸೊ ಮುಂದೆ ಒಂದು ದಿವಸ ಹೀಗೆ ಬ್ರಹ್ಮಚಾರಿ ಮಾಡ್ತಾ ಮಾಡ್ತಾ ಸಾಧನೆ ಮಾಡ್ತಾ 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 ತುಳಸಿಯ ಶಾಪ ಸ್ಫುರಣ ಆಗಕ್ಕೆ ಶುರು ಆಗತ್ತೆ. ಅವನ ಬುದ್ಧಿಗೆ ಬರೋದಕ್ಕೆ ಶುರು ಆಗತ್ತೆ. ಅವನಿಗೂ ಮದುವೆ ಆಗುವ ಆಸೆ ಹುಟ್ಟತ್ತೆ. ಇನ್ನು ಯಾರಪ್ಪ ಮದುವೆ ಆಗ್ಬೇಕಾ ಲೆಕ್ಕಕ್ಕೆ, ಯಾರು ನೋಡಿದ್ರು ಕೂಡ ಇವನ ಆಕಾರವನ್ನು ನೋಡಿ ಓಡಿ ಹೋಗ್ತಾ ಇರ್ತಾರೆ. ಸೊ ಯಾರೂ ರಿಜೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಪಶ್ಚಿಮ ಬಂಗಾಳಲ್ಲಿ ಒಂದು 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 ಫೋಕ್ ಸ್ಟೋರಿ ಇದೆ. ಏನಿದೆ ಅಂತಂದ್ರೆ, ಒಂದು ಸಾರಿ ಪಾರ್ವತಿ ಗಬ ಗಬ ಗಬನೇ ಊಟ ಮಾಡ್ತಾ ಇರ್ತಾಳೆ. ಗಣೇಶ ಬಂದು ಕೇಳ್ತಾನೆ, ಯಾಕಮ್ಮ ಹಿಂಗೆ ಊಟ ಮಾಡ್ತಾ ಇದೀಯಾ? ಅಪ್ಪ ನನಗೆ ಭಯ ಇದೆ, ನಾಳೆ ನೀನು ಮದುವೆ ಆಗೋ ಹುಡುಗಿ ನನಗೆ ಊಟ ಹಾಕ್ತಾಳೋ ಇಲ್ಲೋ ಸೊಸೆ, ಆ ಟೆನ್ಷನಲ್ಲಿ ಇವತ್ತೇ ನಾನು ತಿಂತಾ ಇದ್ದೀನಿ ಅಂತ. ಅದಕ್ಕೆ ಗಣಪತಿ ತುಂಬ ಬೇಜಾರಾಗಿ ಹೋಗ್ಬಿಟ್ಟು ಕದಲಿ ಫಲ ಇರುವಂಥ, ಅಂದರೆ ಈ ಬಾಳೆಹಣ್ಣಿಂದ ಮರನ ಕಡ್ಕೊಂಬಂದು, ಇವಳೇ ನನ್ನ ಹೆಂಡತಿ, ಇವಳನ್ನ ಅಂತ ಕಟ್ಕೊಂಡು ಸ್ನಾನ ಅವ್ನು ಮದುವೆ ಮಾಡ್ಕೊಂಡು ಬರ್ತಾನೆ. ಈ ಬಾಳೆಹಣ್ಣಿನ ಮರನೇ ಇವಳು ಯಾವತ್ತೂ ನಿನಗೆ ನಿಲ್ಸೋದಿಲ್ಲ ಅಂತ ಹೇಳಿ ಒಂದು ಫೋಕ್ಲೋರ್ ಕತೆಗಳಿದೆ. ಹಾಂ, ಇರಲಿ. ಸೊ ಯಾವಾಗ ಗಣೇಶನಿಗೆ ಮದುವೆ ಆಗೋ ಒಂದು ವಿಶೇಷತೆ ಅವನಲ್ಲಿ ಆಗತ್ತೆ, ಮತ್ತೆ ಅವನನ್ನು ಯಾರೂ ಮದುವೆ ಮಾಡ್ಕೊಳ್ಳೋಕ್ಕೆ ತಯಾರಿರೋದಿಲ್ಲ, ಆವಾಗ ಗಣೇಶನಿಗೆ ಉಗ್ರ ರೂಪ ತಾಳ್ಬಿಡ್ತಾನೆ. ಯಾರ ಮದುವೆ ಆದರೂ ಅಲ್ಲಿ ಒಂದು ವಿಘ್ನಗಳನ್ನ ತಳ್ಳೋದಕ್ಕೆ ಶುರು ಮಾಡ್ತಾನೆ. ಯಾರು ಮದುವೆ ಆಗಬೇಕು ವಿಘ್ನ, ಯಾರು ಮದುವೆ ಆಗಬೇಕು ವಿಘ್ನ. ಇದರಿಂದ ತಲ್ಲಣಗೊಂಡಂತಹ ದೇವಾನುದೇವತೆಗಳು ಬ್ರಹ್ಮನನ್ನ ಹೋಗಿ ಬೇಡ್ಕೋತಾರೆ, ಅಪ್ಪ ನೀವು ಮದುವೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಯಾರೂ ಮದುವೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಗಣೇಶನ ಕಾಟ ಜಾಸ್ತಿ ಆಗಿದೆ ಅಂತ. ಆವಾಗ ಬ್ರಹ್ಮ ಬಂದು ಗಣೇಶನಿಗೆ ಹೇಳ್ತಾರೆ, ನೋಡಪ್ಪ ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೀನಿ, ನಿನ್ನ ಇಬ್ಬರಿಗೆ ಸೇವಿಕೆಯನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಸೇವಿಕೆಯನ್ನ ಕೊಡ್ತಾರೆ. ಆ ಸೇವಕಿಯರು ಯಾರು ಅಂತಂದ್ರೆ ಸಿದ್ಧಿ ಮತ್ತು ಬುದ್ಧಿ ಅಂತ. ಈ ಸಿದ್ಧಿ ಮತ್ತು ಬುದ್ಧಿಯರಿಗೆ ವಿಶೇಷವಾಗಿ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಬ್ರಹ್ಮದೇವರು. ನೀವೇನಪ್ಪ ಮಾಡಬೇಕು, ಗಣೇಶನ್ ಹೆಂಗಾರು ಮಾಡಿ ಯಾರ್ದಾರು ಮದುವೆ ಇದ್ದಾಗ ಅವ್ರು ಓಲೈಕೆ ಮಾಡ್ತೀರೋ ಅವನ್ನ ಸೇವೆ ಮಾಡ್ತೀರೋ ಒಟ್ಟು ಅವನ ಮನಸ್ಸನ್ನು ತಪ್ಪಿಸಿ ಅಂತ ಹೇಳಿ. ಸೊ ಅವ್ರನ್ನ ಹಾಗೆ ಸಿದ್ಧಿ ಬುದ್ಧಿಯರು ಸೇರಿ ಅವನ ಮನಸ್ಸನ್ನು ತಪ್ಪಿಸ್ತಾ ತಪ್ಪಿಸ್ತಾ ಬೇರೆ ಕಡೆ ಎಲ್ಲ ಮದುವೆ ಆಗ್ತಾ ಇರುತ್ತೆ. ಒಂದು ದಿವಸ ಮನಸ್ಸನ್ನು ತಪ್ಪಿಸ್ತಾ ತಪ್ಪಿಸ್ತಾ ತಮ್ಮ ಮನಸ್ಸನ್ನೇ ಆ ಗಣಪತಿಗೆ ಕೊಟ್ಬಿಡ್ತಾರೆ. ಗಣಪತಿಗೂ ಇವರಿಬ್ಬರ ಸೇವೆ ಕಂಡು ತುಂಬ ಸಂತೋಷ ಆಗುತ್ತೆ. ವಿಜೃಂಭಣೆಯಿಂದ ಇವರಿಬ್ಬರನ್ನ ಮದುವೆ ಆಗ್ತಾರೆ. ಸೊ ಗಣಪತಿಗೆ ಇಬ್ಬರು ಹೆಂಡಂದಿರು, ಸಿದ್ಧಿ ಮತ್ತು ಬುದ್ಧಿ ಅಂತ ಹೇಳಿ. ಈ ಸಿದ್ಧಿ ಬುದ್ಧಿಗೆ ಮುಂದಿನ ವಿಷಯದಲ್ಲಿ ಅವ್ರಿಗೂ ಕೂಡ ಗಂಡು ಸಂತಾನ ಆಗತ್ತೆ, ಮಕ್ಕಳಾಗತ್ತೆ. ಆ ಮಕ್ಕಳನ್ನೇ ಶುಭ ಮತ್ತು ಲಾಭ ಅಂತ ಕೂಡ ಕರೀತಾರೆ. ಇವರು ಆ ತತ್ವಗಳಿಗೆ ಅಧಿಕ ಅಭಿಮಾನಿ ದೇವತೆಗಳು ಆಗಿರ್ತಾರೆ ಅನ್ನುವಂಥದ್ದು. ಇದು ಗಣಪತಿಗಿರುವಂಥ ಒಂದು ವಿಶೇಷ ಅಂತ. ಹೀಗೆ ನಾವು ಗಣಪತಿನ ವಿಚಾರ ಮಾಡ್ತಾ ಮಾಡ್ತಾ ಹೋದಾಗ ಅದಕ್ಕೆ ಆದ್ದರಿಂದ ಮದುವೆ ಸಮಾರಂಭದಲ್ಲೂ ಕೂಡ ಗಣಪತಿನ ಮೊದಲು ಪೂಜಿಸಬೇಕು, ನಿರ್ವಿಘ್ನ ಆಗಲಿ ಅಂತ ಹೇಳಿ ಪೂಜಿಸ್ತೀವಿ. ಅದರ ಅರ್ಥ ಅವನು ಪೂಜಿಸದೇ ಇದ್ರೆ ಅವನು ವಿಘ್ನ ಮಾಡ್ತಾನೆ ಅಂತಲ್ಲ. ವಿಘ್ನ ಮಾಡುವುದಕ್ಕೆ ಅವನ ಅಧಿಪತಿ ಆದ್ದರಿಂದ ಅವನನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅವನ ಜೊತೆಗಿರೋರು ಯಾರು ವಿಘ್ನಗಳನ್ನು ಮಾಡೋಲ್ಲ ಅನ್ನುವಂಥದ್ದು ವಿಷಯ. ಹೀಗಾಗಿ ಗಣಪತಿಯನ್ನು ಕೂಡ ಇವತ್ತು ನಾವು ಅರಿಶಿಣದಲ್ಲಿ ಅಥವಾ ಅಡಿಕೆ ಬೆಟ್ಟದಲ್ಲಿ ಗಣೇಶನಂತ ಆಹ್ವಾನ ಮಾಡ್ತೇವೆ, ಅರಿಶಿಣದಲ್ಲೂ ಕೂಡ ಆಹ್ವಾನ ಮಾಡ್ತೇವೆ. ಎಷ್ಟು ಮಟ್ಟಿಗೆ ಗಣೇಶ ಸರ್ವವಿದಿತ ಅಂತಂದರೆ ಸಗಣಿಯಲ್ಲೂ ಕೂಡ ನಾವು ಗಣಪತಿನ ಪೂಜೆ ಮಾಡ್ತೇವೆ, ಪಿಳ್ಳೆರಾಯ ಅಂತ ಹೇಳಿ. ಸೊ ಯಾಕೆ ಅಂತಂದರೆ ಗಣಪತಿಗೆ ಇನ್ನೊಂದು ಹೆಸರು ಮಹಾಗಣಪತಿ ಅಂತ. ಈ ಮಹಾಗಣಪತಿ ಯಾರು ಅಂತಂದರೆ, ಈ ನಮ್ಮಲ್ಲಿ ಪಂಚಾಯತನ ಪೂಜಾ ಅಂತ ಒಂದಿದೆ. ಏನಪ್ಪ, ನಾವು ದೇವಿ ಆರಾಧಕರು, ಶೈವರು ಶಿವನ ಆರಾಧಕರು, ಶಾಕ್ತರು ದೈವಿ ಆರಾಧಕರು, ವೈಷ್ಣವರು ವಿಷ್ಣುವಿನ ಆರಾಧಕರು, ಸೌರಾಷ್ಟ್ರಿಯನ್ಸು ಸೂರ್ಯನ ಆರಾಧಕರು, ಗಣಪತಿಯರು ಗಣಪನ ಆರಾಧಕರು. ಸೊ ಗಣಪನನ್ನೇ ಆರಾಧನೆ ಮಾಡಬೇಕಾದಾಗ ಗಣಪನನ್ನೇ ಬ್ರಹ್ಮನಾಗಿ ನೋಡುವಂಥದ್ದು ಕೂಡ ಕಾಣಸಿಗುತ್ತೆ. ಅಂದ್ರೆ ಅವ ಸರ್ವವ್ಯಾಪಿ ಅಂತ, ಸರ್ವವ್ಯಾಪಿ ಮಹಾಕಾಶ ಅಂತ ನಾವು ಹೇಳ್ತೀವಿ. ಸೊ ಮಹಾಕಾಶ ಅವನು ಸರ್ವವ್ಯಾಪಿ, ನಿರಾಕಾರ ರೂಪದಲ್ಲಿ ಅವನು ಪರಬ್ರಹ್ಮನೇ ಅಂತ ಹೇಳಿ. ಸೊ ಮಹಾಗಣಪತಿ ಅಂತಂದ್ರೆ ಅವನು ಪರಬ್ರಹ್ಮನೇ, ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ಅನ್ನುವಂಥದ್ದು ಹೇಳ್ತೀವಿ. ಮತ್ತೆ ಗಣೇಶನಲ್ಲೂ ಕೂಡ ಎಲ್ಲರೂ ವ್ಯಾಪಿಸಿದ್ದಾರೆ. ನಮಗೆ ನಿಮಗೆ ಬಹಳ ಬೇಗ ಒಲಿಯುವ ದೇವರು ಯಾರಂತಂದ್ರೆ ಒಂದು ಗಣಪತಿ. ಈ ಭೂಮಿಗೆ ಮತ್ತು ಭೂತತ್ವಕ್ಕೆ ಸಂಬಂಧಪಟ್ಟಿರೋದ್ರಿಂದ, ನಾವು ಭೂಮಿಯಿಂದ ಹುಟ್ಟಿರೋದ್ರಿಂದ, ಭೂತತ್ವದಲ್ಲಿರೋದ್ರಿಂದ ಅವನು ಒಲಿತಾನೆ. ಇಲ್ಲ ಭುವನೇಶ್ವರಿ ಅಂತ. ಮತ್ತೆ ಈ ಜಾತಕದಲ್ಲಿ ಯಾರಿಗೆ ರಾಹು ಮತ್ತೆ ಕೇತು ದೋಷ ಇರುತ್ತೋ, ರಾಹು ದೋಷ ಇರೋರು ಶಕ್ತಿನ ಆರಾಧನೆ ಮಾಡ್ಬೇಕು, ಯಾಕಂದ್ರೆ ಅವಳು ತಲಿನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾಳೆ ಅಂತ. ಮತ್ತೆ ಕೇತು ಏನಪ್ಪಾ ಅಂತಂದ್ರೆ ಗಣಪತಿ, ಯಾಕಂದ್ರೆ ಅವನ ತಲೆಗೆ, ಅವನ ಬಾಡಿಗೆ ಗಜಾನನ ತಲೆ ಬಂದಿರೋದ್ರಿಂದ ಗಣೇಶನನ್ನು ಯಾರು ಪೂಜೆ ಮಾಡ್ತಾರೋ, ರಾಹುವಿನ ದೋಷ ಕೇತುವಿನ ದೋಷ ಹೋಗುತ್ತೆ. ಶಕ್ತಿನ ಯಾರು ಪೂಜೆ ಮಾಡ್ತಾರೋ ರಾಹುವಿನ ದೋಷ ಹೋಗುತ್ತೆ. ಸೊ ಅಮ್ಮ ಮಗನ ಪೂಜೆಯನ್ನ ಮಾಡುವಂಥದ್ದು ಅಂತ. ಇಂಥ ಅಮ್ಮ ಮಗನ ದೇವಸ್ಥಾನ ಹೊಸಪೇಟೆಯಲ್ಲಿ ಒಂದು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ಅಲ್ಲಿ ಪಾರ್ವತಿ ಮತ್ತು ಸುಬ್ರಹ್ಮಣ್ಯನ ಒಂದು ದೇವಸ್ಥಾನ ಇದೆ. ಅಮ್ಮ ಮಗಂದು ಇಡೀ ಪ್ರಪಂಚದಲ್ಲಿರೋದು ಒಂದೇ ಒಂದು ದೇವಸ್ಥಾನ, ಅದು ಸ್ಕಂದಗಿರಿ ಅಂತ ಕರೀತಾರೆ. ಯಾರಾದರೂ ಆ ಭಾಗದವರಿದ್ರೆ ಅಲ್ಲಿ ಹೋಗಿ ನೀವು ದರ್ಶನ ಮಾಡಿಕೊಂಡು ಬನ್ನಿ ಅಂತ. ಸೊ ಈಗ ನಿಮಗೆ ಇನ್ನೊಂದು ಅದ್ಭುತವಾದ ವಿಷಯವನ್ನ ಹೇಳ್ತೇನೆ ಗಣಪತಿ ಬಗ್ಗೆ.